ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPLನ league ಪಂದ್ಯಗಳು ನಿನ್ನೆ ಮುಕ್ತಾಯವಾದವು. ಬಟ್ ನಿನ್ನೆ ರಾಜಸ್ಥಾನ ವರ್ಸಸ್ KKR ಪಂದ್ಯ ಮಳೆಯಿಂದ ವಾಶೌಟ್ ಆದ ಬಳಿಕ Qualifier 1 ಕೂಡ ಇಲ್ಲಿ ಫಿಕ್ಸ್ ಆಗಿದೆ. ಅಂದರೆ ಯಾವ ತಂಡ ಯಾರ ವಿರುದ್ಧ Qualifier 1 ಆಡುತ್ತೆ, ಹಾಗಾದರೆ ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿ IPL ಫೈನಲಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. Qualifier 1 ನಾಳೆಯಿಂದ ಆರಂಭ ಆಗ್ತದೆ. ಅಂದರೆ ಇವತ್ತೇನಪ್ಪ ಅಂದರೆ IPL ಯಾವುದೇ ಪಂದ್ಯ ಇರೋದಿಲ್ಲ. ಹೀಗಾಗಿ Qualifier 1ಗೆ KKR versus SRH ತಂಡಗಳು ಪೈಪೋಟಿ ನಡೆಸ್ತಾ ಇದ್ದಾವೆ. ಬಟ್ ಈ ಒಂದು ಪಂದ್ಯ ಎಲ್ಲಿ ನಡೆಯುತ್ತೆ, ಎಷ್ಟು ಗಂಟೆಗೆ ಆರಂಭ ಅಂದ್ಕೊಳ್ಳೋದಾದರೆ, ಇನ್ನು Narendra modi ಸ್ಟೇಡಿಯಂ ಅಹಮದಾಬಾದ್ನಲ್ಲಿ Qualifier 1 ಪಂದ್ಯ ನಡೀತಾ ಇದೆ. ಅದು ಸಾಯಂಕಾಲ 7:30ಕ್ಕೆ ಈ ಒಂದು ಪಂದ್ಯ ಆರಂಭ ಅಂತ ಹೇಳ್ಬೋದು. ಬಟ್ ಇಲ್ಲಿ ಯಾರು ಗೆಲ್ತಾರೆ ಅಂತ ನೋಡಬೇಕು. ಬಟ್ ಇಲ್ಲೇನಪ್ಪ ಅಂದರೆ ಸೋತರು ಕೂಡ ಒಂದು ಅವಕಾಶ ಇರುತ್ತೆ. ಸೋತ ತಂಡ Qualifier 2ನಲ್ಲಿ ಆಡುತ್ತೆ. ಹೀಗಾಗಿ ಏನಪ್ಪ ಅಂದರೆ ಇಲ್ಲೊಂದು ಅಪಾರ್ಚುನಿಟಿ ಕೂಡ ಇದೆ. ಬಟ್ ಯಾರು ಗೆಲ್ತಾರೆ ಅಂತ ಕಾದು ನೋಡಬೇಕು. ಈಗ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. Thank you.